ಗಾಡಿ ಹೊಡೆಯಕ್ಕೆ ಮಾತ್ರ ಭಾರಿ ಸೂಪರ್ ಆಗಿದೆ ನೋಡ್ರಿ. ಎಂಥ ಜಾಗದಾಗ ಬೇಕಾದ್ರೆ ನುಗ್ಗುತ್ತೆ, ಕೈ ಕೈ ನೋವು ಮೈ ಕೈ ನೋವು ಏನಿಲ್ಲ.
ಮೂವತ್ತ್ಮೂರು ಎಚ್ ಪಿ ಸಣ್ಣ ಗಾಡಿ ಬಿಟ್ಟಿದ್ದಾನೆ. ರೈತರಿಗೆ ಮಾತ್ರ ಒಳ್ಳೆ ಗಾಡಿ, ಒಳ್ಳೆ ಮೈಲೇಜ್ ಕೊಡುತ್ತೆ. ಆರು ಅಡಿದಾಗೆ ಸಣ್ಣ ಗಿಡದಾಗ ಹೋಗುತ್ತೆ. ಇದುವರೆಗೂ ಒಂದು ಪ್ರಾಬ್ಲಮ್ ಬಂದಿಲ್ಲ. ಐವತ್ತು ಲೀಟ್ರ್ ಫುಲ್ ಟ್ಯಾಂಕು, ಇಪ್ಪತ್ತ್ಮೂರು ಗಂಟೆ ಇಪ್ಪತ್ತೆರಡು ಗಂಟೆ ಮಾ ರೋಟ್ ಹೊಡ್ಕೊಂಬಂದೀನಿ. ಗಂಟೆಗೆ ಎರಡು ಲೀಟ್ರ್ ಕುಡಿತೈತೆ. ಇಂಜಿನು ಒಳ್ಳೆ ಸೌಂಡ್ ಇದೆ. ನಾನೀಗ ಒಳ್ಳೆ ದುಡಿಮೆ ಮಾಡಿದ್ದೀನಿ. ಇದಕ್ಕೇನು ಬಂಡವಾಳ ಹಾಕಿದ್ದೀನಿ ನಾನು, ಒಂದು ಒಂದೂವರೆ ವರ್ಷದ ನಾನು ಅಷ್ಟು ಅಮೌಂಟ್ ನಾನು ದುಡ್ಕೊಂಡು ಕಂತೆಲ್ಲ ಕಟ್ಟಿ ಕ್ಲಿಯರ್ ಮಾಡ್ಕೊತೀನಿ ಅಂಥ ಪವರ್ ಇದೆ ಗಾಡಿ ಮಾತ್ರ, ಎಲ್ಲೂ ಕೈ ಕೊಡಲ್ಲ. ಪವರ್ ಸ್ಟೇರಿಂಗು ಪಂಪು, ದೊಡ್ಡ ಗಾಡಿ ಪಂಪೇ ಕೊಟ್ಟಿದ್ದಾನೆ. ಹೊಡ್ತಾ ಹೊಡೆದಿದ್ದೀನಿ, ಇಂಥ ಜಾಗದ ಅಂತಲ್ಲ ಎಲ್ಲ ಜಾಗದಾಗ ಹೊಡೆದೀನಿ. ನಾನ್ನೂರು ಗಂಟೆ ಹೊಡೆದೀನಿ. ಗಾಡಿ ಒಂದು ಪ್ರಾಬ್ಲಮ್ ಏನೂ ಬಂದಿಲ್ಲ. ಹೌಸಿಂಗ್ ಎಲ್ಲ ಹೈಟಾಗಿ ಕೊಟ್ಟಿದ್ದು, ಪವರ್ ಸ್ಟೇರಿಂಗು ಅಷ್ಟೇ ಮುಂದೆ ಕೊಟ್ಟಿದ್ದಾನೆ.
ಮುಂದೆ ಬೆಡ್ಲೆ ತಿರುಗಿಸುವ ಪವರ್ ಸ್ಟೇರಿಂಗ್ ಇದು.
ನನ್ನ ಹೆಸರು ಕೃಷ್ಣಮೂರ್ತಿ ಅಂತ, ನಮ್ಮೂರು ಬುಕ್ಕಂಬುದಿ, ಚಿಕ್ಕಮಗಳೂರು ಡಿಸ್ಟಿಕ್, ಅಜ್ಜಂಪುರ ತಾಲೂಕು. ನಾನೊಬ್ಬ ರೈತ. ನಮ್ಮ ಫ್ರೆಂಡು ಇಲ್ಲೇ ಒಬ್ಬರು ತೋರಿಸಿರು ಈ ಗಾಡಿ ಬಿಟ್ಟಿದ್ದಾರೆ ಅಂತ. ಆ ನಿಮಿಷಕ್ಕೆ ನಾವು ಹೋದ್ವಿ ಶೋರೂಮಿಗೆ, ಹೋಗಿ ಗಾಡಿ ರೇಟ್ ಮಾತಾಡಿ ಅವಲೇ ತಗೊಂಬಂದು. ಇದು mini tractor two six five ಸಣ್ಣ ಗಾಡಿಗೆ ಈಗ ಮೂವತ್ತ್ಮೂರು ಎಚ್ ಪಿ ಈಗ ಹೊಸ್ದಾಗಿ ಬಿಟ್ಟಿರೋದು, ನಾಲ್ಕು ತಿಂಗಳಾಯ್ತು ಹೊಸ್ದಾಗಿ ಬಿಟ್ಟು. ಇವು ಒಳ್ಳೆ ಪಿಕಪ್ ಇದೆ. ನೀನು ಎಂಥ ಜಾಗದಾಗ ಬೇಕಾದ್ರೂ ಆರಾಮಾಗಿ ದಿಬ್ಬದ್ರಾಗೂ ಆರಾಮಾಗಿ ಹತ್ಬೋದು, ಮಾಗಿಗೂ ಅಷ್ಟೇ ರೋಲ್ ಹೊಡೆಯಲ್ಲ, ಆರಾಮಾಗಿ ಹೊಡಿಬೋದು. ಗಾಡಿ ಎಂಥ ಜಾಗದಾಗಲಿ ಮಿಸ್ ಕಾಡಲ್ಲ, ಆರಾಮಾಗಿ ನುಗ್ಗುತ್ತೆ. ಇಂಜಿನು ಒಳ್ಳೆ ಸೌಂಡ್ ಇದೆ. ಸೌಂಡ್ ಏನೋ ಅಂಥದ್ದು ಏನೋ ಬರೋ ಬರೋ ಅನ್ನೋದೇನಿಲ್ಲ, ಸೌಂಡ್ ಚೆನ್ನಾಗಿದೆ. ಸೌಂಡು ಕಮ್ಮಿ ಸೌಂಡೇ ಇದೆ. ಮತ್ತು ಒಳ್ಳೆ ಮೈಲೇಜು ಕೊಡುತ್ತದೆ. ಏನು ಪ್ರಾಬ್ಲಮ್ ಇದುವರೆಗೆ ಏನು ಬಂದಿಲ್ಲ ನಮಗೆ. ಮತ್ತು ಗಾಡಿ ಹೀಟಾದ ಅಂಥದ್ದು ಅಂಥದ್ದು ಏನಿಲ್ಲ, ಗಾಡಿ ಹೀಟ್ ಕಮ್ಮಿ. ಸಣ್ಣ ಗಾಡಿನೇ ಮೂವತ್ತ್ಮೂರು ಎಚ್ ಪಿ ಸಣ್ಣ ಗಾಡಿ ಬಿಟ್ಟಿದ್ದಾನೆ. ರೈತರಿಗೆ ಮಾತ್ರ ಒಳ್ಳೆ ಗಾಡಿ, ಒಳ್ಳೆ ಮೈಲೇಜ್ ಕೊಡುತ್ತೆ. ಬೇಕು ಬೇಕಾದ್ರೆ ಎಂಥ ಜಾಗದಾದ್ರು ನುಗ್ಗಿಸ್ಬೋದು. ಏಳು ಅಡಿದಾಗಲಿ, ರೋಡ್ ಟ್ರಿಪ್ಪೇ ಆಗಲಿ, ಕೆಸರು ಗದ್ದೆಗೆ ಆಗಲಿ, ರೋಡ್ ಟ್ರಿನೇ ಆಗಲಿ, ಒಳ್ಳೆ ಮೈಲೇಜ್ ಕೊಡುತ್ತೆ, ಒಳ್ಳೆ ನುಗ್ಗುತ್ತೆ. ಎಕ್ಸ್ಟ್ರಾ ತರ್ಡಾಗ ಹಾಕೊಂಡ್ರು ನುಗ್ಗುತ್ತೆ, ಎಕ್ಸ್ಟ್ರಾ ಸೆಕೆಂಡಾಗ ಹಾಕೊಂಡ್ರು ನುಗ್ಗುತ್ತೆ, ಫಸ್ಟೇ ಹಾಕಿದ್ರು ಹೋಗ್ತವೆ. ಒಳ್ಳೆ ಮೈಲೇಜ್ ಕೊಡುತ್ತೆ, ಆರಾಮಾಗಿ ಗಾಡಿ ತಗೋಬೋದು. ನಾನು ಈಗ ನಾಲ್ಕು ತಿಂಗಳಾಯ್ತು, ನಮ್ಮ ಅಪ್ಪಾಜಿನೂ ರೈತನೇ. ನಾನೀಗ ಒಳ್ಳೆ ದುಡಿಮೆ ಮಾಡಿದ್ದೀನಿ. ಇದರಿಂದ ನನಗೆ ಒಂದು ಎರಡು ಲಕ್ಷ ದುಡಿಮೆ ಇದೆ ಗಾಡಿ ಬಂದಾಗಿಂದ. ಏನು ಪ್ರಾಬ್ಲಮ್ ಏನೂ ಬಂದಿಲ್ಲ. ನಾನೊಬ್ಬ ರೈತನೇ, ಇದಕ್ಕೇನು ಬಂಡವಾಳ ಹಾಕಿದ್ದೀನಿ ನಾನು, ಒಂದು ಒಂದೂವರೆ ವರ್ಷದ ನಾನು ಅಷ್ಟು ಅಮೌಂಟ್ ನಾನು ದುಡ್ಕೊಂಡು ಕಂತೆಲ್ಲ ಕಟ್ಟಿ ಕ್ಲಿಯರ್ ಮಾಡ್ಕೊತೀನಿ ಅಂಥ ಪವರ್ ಇದೆ ಗಾಡಿ ಮಾತ್ರ, ಎಲ್ಲೂ ಕೈ ಕೊಡಲ್ಲ. ಒಳ್ಳೆ ಗಾಡಿ ಆರಾಮಾಗಿ ತಗೋಬೋದು ನೋಡ್ರಿ. ಐವತ್ತು ಲೀಟ್ರ್ ಟ್ಯಾಂಕು ಇದು ನೀವು ಫುಲ್ ಟ್ಯಾಂಕ್ ಮಾಡ್ಸಿದ್ರೆ ಎರಡು ದಿವಸ ಹೊಡಿಬೋದು. ಫುಲ್ ಟ್ಯಾಂಕ್ ಮಾಡಿಸಿದ್ರೆ ನೀವು ಎರಡು ದಿವಸ ಬೆಳೆಯಿಂದ ಸಂಜೆ ತನಕ ಹೊಡ್ರೆ ಎರಡು ದಿವಸ ಆರಾಮಾಗಿ ಹೊಡಿಬೋದು. ಗೇರ್ ಬಾಕ್ಸ್ ಏನು ಪ್ರಾಬ್ಲಮ್ ಇದುವರೆಗೂ ಏನು ಬಂದಿಲ್ಲ. ಏಳು ಎಂಟರಾಗೆ ಆರಾಮಾಗಿ ತಿರುಗುತ್ತೆ ಗಾಡಿ. ಇದುವರೆಗೆ ನಾವು ಒಂದ್ಸಲ ಪ್ರಾಬ್ಲಮ್ ಏನು ಬಂದಿಲ್ಲ. ಒಳ್ಳೆ ಪಿಕಪ್ ಇದೆ, ಒಳ್ಳೆ ನುಗ್ಗುತ್ತೆ. ದೊಡ್ಡರೆಲ್ಲ ಹಾಕೊಂಡು ನಾವು ಹೊಡೆದಿದ್ದೀವಿ, ಒಳ್ಳೆ ಪಿಕಪ್ ಇದೆ. ಇದ್ರ ಬಗ್ಗೆ ಗಾಡಿ ಬಗ್ಗೆ ಏನು ಮಾತಾಡೋಂಗಿಲ್ಲ. ಮಳ್ಳಿನ ನೆಲದಾಗ ಹೊಡಿತೀವಿ, ಕೆಂಗ್ಲಾಗ ಹೊಡಿತೀವಿ, ಮತ್ತು ಎರೆ ಹೊಲ್ದಾಗ ಹೊಡಿತೀವಿ. ಯಾವ ಯಾವ್ದ್ರಾಗೂ ಏನು ಗಾಡಿ ಒಳ್ಳೆ ಪಿಕಪ್ ಇದೆ, ನುಗ್ಗುತ್ತೆ. ಮತ್ತು ಸೀಟು ಅಷ್ಟೇ ಚೆನ್ನಾಗಿದೆ, ಹೈಟ್ ಇದೆ. ಮತ್ತು ಹೈಡ್ರಾಲಿಕ್ ಎಲ್ಲ ಏನು ಪ್ರಾಬ್ಲಮ್ ಇದುವರೆಗೂ ಒಂದು ಪ್ರಾಬ್ಲಮ್ ಬಂದಿಲ್ಲ. ಒಳ್ಳೆ ಪಿಕಪ್ ಇದೆ. ನೀವು ಎಂಥ ಜಾಗದಾಗ ಹೊಡಿಬೋದು. ದೊಡ್ಡ ಗಾಡಿಂತ ಈ ಗಾಡಿನೂ ಒಳ್ಳೆ ಪಿಕಪ್ ಇದೆ. ಮೂವತ್ತ್ಮೂರು ಎಚ್ ಪಿ ಒಳ್ಳೆ ಪಿಕಪ್ ಇದೆ. ಬೇಕಾದ್ರೆ ಆರಾಮಾಗಿ ಗಾಡಿ ತಗೋಬೋದು. ಆರು ಅಡಿದಾಗ ಹೋಗ್ತವೆ, ಏಳು ಏಳು ಅಡಿದಾಗ ಹೋಗ್ತವೆ. ಬಂಪರ್ ಬಿಚ್ಚಿದ್ರೆ ಏಳು ಅಡಿದಾಗ ಆರಾಮಾಗಿ ತಿರುಗಿಸ್ಬೋದು. ಡೀಸೆಲ್ ನಾನು ಫುಲ್ ಟ್ಯಾಂಕ್ ಮಾಡಿಸಿದ್ದೆ.
ಐವತ್ತು ಲೀಟ್ರ್ ಫುಲ್ ಟ್ಯಾಂಕು, ಇಪ್ಪತ್ತ್ಮೂರು ಗಂಟೆ ಇಪ್ಪತ್ತೆರಡು ಗಂಟೆ ಮಾ ರೋಟ್ ಹೊಡ್ಕೊಂಬಂದೀನಿ. ಗಂಟೆಗೆ ಎರಡು ಲೀಟ್ರ್ ಕುಡಿತೈತೆ, ಎರಡು ಲೀಟ್ರು ಎರಡು ಕಾಲು ಲೀಟ್ರ್ ಕುಡಿತೈತೆ. ಏನು ಪ್ರಾಬ್ಲಮ್ ಏನು ಬಂದಿಲ್ಲ. ಚಕ್ರ ನಾವು ತಿರ್ಗ್ಸಂಗೆ ಏಳು ಅಡಿ ದಾದ ಬೇಕಾದ್ರೆ ಆರಾಮಾಗಿ ತಿರ್ಗಿಸ್ಬೋದು. ಬೇಕಾದ್ರೆ ನಾವು ಏಳು ಏಳುವರೆಗೆ ತಿರ್ಗಿಸ್ಬೋದು, ಎಂಟು ಏಳರಾಗೂ ತಿರ್ಗಿಸ್ಬೋದು, ಏಳುವರೆ ಎಂಟರಾಗೂ ತಿರ್ಗಿಸ್ಬೋದು, ಆರಾಮಾಗಿ ತಿರ್ಗಿಸ್ಬೋದು. ಬಾನೆಟು ಆರಾಮಾಗಿ ಎತ್ಬೋದು. ಬಾನೆಟಿಂದ ಏನು ಒಳ್ಳೆ ಶೇಪ್ ಕೊಟ್ಟಿದ್ದಾನೆ, ಚೆನ್ನಾಗಿ ಕೊಟ್ಟಿದ್ದಾನೆ. ಹಳೆ ಮಾಡಲು ಸಣ್ಣ ಗಾಡಿ ಚೆನ್ನಾಗಿದೆ, ಶೇಪ್ ಮಾತ್ರ, ಶೇಪ್ ಬಗ್ಗೆ ಏನು ಮಾತಾಡೋಂಗಿಲ್ಲ. ಮತ್ತು ಸೈಲೆನ್ಸರು ಅಷ್ಟೇ, ಸೈಲೆನ್ಸರ್ ಹಗಲೆಲ್ಲ ಬಾನೆಟ್ ಬೇಕಾದ್ರೆ ತೆಗಿಯಂಗಿಲ್ಲ. ಬೇಕಾದ್ರೆ ನಾವು ಹೆಂಗಾರ ಮಂಗ್ಸ್ಬೋದು, ಕೆಳಗೆ ಮಂಗ್ಸ್ಬೋದು, ಸೈಡಿಗೆ ಮಂಗ್ಸ್ಬೋದು, ಬೇಕಾದ್ರೆ ಬಾನೆಟ್ ಇಲ್ಲಿಗೆ ಹಾಕೋಬೋದು, ಬೇಕಾದ್ರೆ ಸೈಡಿಗೆ ಹಾಕೋಬೋದು. ಸೈಲೆನ್ಸು ಚೆನ್ನಾಗಿ ಕೊಟ್ಟಿದ್ದಾನೆ.
ಮಹೀಂದ್ರದಾಗ ಟೂ ಸಿಕ್ಸ್ ಫೈವ್ ಸಣ್ಣ ಗಾಡಿ, ಮಿನಿ ಗಾಡಿ ಬಿಟ್ಟಿದ್ದಾನೆ. ಒಳ್ಳೆ ಪಿಕಪ್ ಇದೆ, ಸ್ಟೇರಿಂಗ್ ಆಗಲಿ ಸ್ಮೂತ್ ಇದೆ, ಆರಾಮ ಒಂದೇ ಒಂದೇ ಬೆಳ್ಳೆ ಆರಾಮಾಗಿ ತಿರ್ಗಿಸ್ಬೋದು. ಕ್ಲಚ್ ಆಗಲಿ ಆರಾಮ ಸ್ಮೂತು, ಬ್ರೇಕ್ ಆಗಲಿ ಇಷ್ಟು ಇಷ್ಟು ತುಳಿದ್ರೆ ಸಾಕು, ಬ್ರೇಕ್ ಗಾಡಿ ಗಚ್ಚನ ನಿಂತ್ಕೊಂತೀವಿ. ಗೇರ್ ಅಷ್ಟೇ ಆರಾಮ ಹಾಕ್ಬೋದು. ಎಸ್ಲಿಟ್ರು ನೋಡಿರಿ, ಏನು ಟೈಟ್ ಪೈಟ್ ಏನಿಲ್ಲ ನೋಡಿರಿ. ಇದು ಅಷ್ಟೇ, ಇಷ್ಟು ಎಳೆದ್ರೆ ಸಾಕು ಆರಾಮ ಹೋಗುತ್ತೆ. ಈ ಬೇಕಾದ್ರೆ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ನಿಮಗೆ ನೋಡಿರಿ. ನೋಡಿರಿ, ಒಂದೇ ಬೆಡ್ಲೆ ತಿರ್ಗಿಸುವ ಪವರ್ ಸ್ಟೇರಿಂಗ್ ಇದು, ಸಾದಾ ಸ್ಟೇರಿಂಗ್ ಅಲ್ಲ. ಕ್ಲಚ್ ಅಷ್ಟೇ ಸ್ಮೂತ್ ಇದೆ, ಬ್ರೇಕು ಇಷ್ಟೇ, ಇಷ್ಟು ಹೊಡೆದ್ರೆ ಸಾಕು ನೋಡಿರಿ. ನೋಡಿರಿ ಗೇರ್ ಇಷ್ಟೇ ನೋಡಿ, ಇಷ್ಟು ಹಾಕಿದ್ರೆ ಸಾಕು. ಮೈ ಮೈಕೈ ನೋವು ಏನಿಲ್ಲ, ಆರಾಮಾಗಿ ಗೇರ್ ಹಾಕೋಬೋದು. ಸ್ಮೂತು ಗಾಡಿ ಹೊಡೆಯೋಕೆ ಮಾತ್ರ ಭಾರಿ ಸೂಪರ್ ಆಗಿದೆ ನೋಡ್ರಿ. ಅವು ಆರಾಮಾಗಿ ತಗೋಬೋದು ರೈತರಿಗೆ. ಒಳ್ಳೆ ಗಾಡಿ, ಒಳ್ಳೆ ಪಿಕಪ್ ಇದೆ. ಎಂಥ ಜಾಗದಾಗ ಬೇಕಾದ್ರೆ ನುಗ್ಗುತ್ತೆ. ಕೈ ಕೈ ನೋವು ಮೈಕೈ ನೋವು ಏನಿಲ್ಲ. ಸೀಟು ಅಷ್ಟೇ, ಸೀಟು ಚೆನ್ನಾಗಿದೆ. ಗಾಡಿ ಸ್ಟಾರ್ಟ್ ಮಾಡಿದ್ರೆ ಸ್ಮೋಕ್ ಮಾತ್ರ ಕಮ್ಮಿ, ಇಷ್ಟೇ ನೀವು ಎಷ್ಟು ತುಳಿದ್ರು ಸ್ಮೋಕ್ ಕಮ್ಮಿನೇ ಬರುತ್ತೆ, ಸ್ಮೋಕ್ ಏನು ಜಾಸ್ತಿ ಏನು ಬರೋಲ್ಲ. ಇದರಲ್ಲಿ ದೊಡ್ಡ ಗಾಡಿ ಇತ್ತು, ಇದನ್ನು ಸಣ್ಣದು ಮಾಡಿ, ಆದರೆ ದೊಡ್ಡ ಎಲ್ಲ ಪಾರ್ಟ್ಸ್ ಎಲ್ಲ ದೊಡ್ಡದೇ, ಸಣ್ಣದು ಬಿಟ್ಟಿದೆ, ಚೆನ್ನಾಗಿ ಬಿಟ್ಟಿದ್ದಾನೆ.
ಹೆಡ್ಲೈಟು ಅಷ್ಟೇ ಕರೆಕ್ಟಾಗಿ ಚೆನ್ನಾಗಿ ಕೊಟ್ಟಿದ್ದೇನೆ. ಹೆಡ್ಲೈಟು ಮುಂದ್ಗಡೆ ಅಲ್ಲಿ ಕೊಟ್ಟಿಲ್ಲ, ಈ ಸೈಡಾಗಿ ಕೊಟ್ಟಿದ್ದೇನೆ. ಬೇಕಾದ್ರೆ ನಾವು ಈ ಕಡೆ ಹಿಂಗೆ ಕೆಳಕ್ಕೂ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು ಹೆಡ್ಲೈಟು. ಬಾನೆಟು ಇದು ತೆಗೆದ್ಬಿಟ್ರೆ ಸಾಕು, ರೇಡಿಯೇಟರ್ ತೆಗ್ದ್ರೆ ಈ ಕಡೆ ಲಾಕ್ ಓಪನ್ ಮಾಡಿದ್ರೆ ಬಾನೆಟ್ ಓಪನ್ ಮಾಡ್ಬೋದು. ಬೇಕಾದ್ರೆ ತೋರಿಸ್ತೀನಿ ನೋಡಿರಿ. ನೋಡಿರಿ ಸರ್, ನಾನು ಬಂಪರ್ ಹಿಂಗೆ ಕಟ್ ಮಾಡಿಸಿದ್ದೀನಿ. ಇಲ್ಲಿ ಮುಂಟ ಆರಾಮಾಗಿ ಎತ್ಕೋಬೋದು. ನೀವು ಏನೋ ಪ್ರಾಬ್ಲಮ್ ಅಂದ್ರೆ ಆರಾಮಾಗಿ ಚೆಕ್ ಮಾಡಿಸ್ಕೋಬೋದು. ಬಂಪರ್ ಕಟ್ ಮಾಡಿಸಿದ್ದೀನಿ ನೋಡ್ಕೊಳ್ರಿ, ಚೆನ್ನಾಗಿ ಕೊಟ್ಟಿದ್ದಾನೆ, ಪ್ರಾಬ್ಲಮ್ ಏನು ಬಂದಿಲ್ಲ. ಒಳ್ಳೆ ಇಂಜಿನು, ಕ್ಲಚ್ಚು ಅಷ್ಟೇ, ಗೇರ್ ಬಾಕ್ಸು ಅಷ್ಟೇ, ಏನು ಪ್ರಾಬ್ಲಮ್ ಬಂದಿಲ್ಲ. ಎಕ್ಸ್ಟ್ರಾನು ಕರೆಕ್ಟಾಗಿ ಚೆನ್ನಾಗಿ ಕೊಟ್ಟಿದ್ದಾನೆ. ಮೀಟ್ರು ಏನಾಗಲಿ, ಮತ್ತು ಟೈರು ಅಷ್ಟೇ, ಎಲ್ಲದು ಕರೆಕ್ಟ್ ಇದೆ. ಮಡ್ಗಾಡು ಗ್ಯಾಪ್ ಇದೆ ಒಂದು ಸ್ವಲ್ಪ. ನಾವು ಬೇಕಂದರೆ ಮಡ್ಗಾಡು ಬೇಕಂದರೆ ಇದನ್ನು ಡಿಸ್ಕು ಚೇಂಜ್ ಮಾಡ್ಕೊ, ಉಲ್ಟಾ ಮಾಡ್ಕೊಂಡು ಬೇಕಂದರೆ ಈ ಕಡೆ ಕೊರಕ್ ಮಾಡ್ಕೋಬೋದು, ನೋಡ್ಕೊಳ್ರಿ. ಮತ್ತು ಸೀಟು ನಾವು ಮುಂದಕ್ಕೆ ಹಿಂದಕ್ಕೆ ಜರ್ಸ್ಕೋಬೋದು. ಎಷ್ಟು ಕೆ ಜಿ ತಕ್ಕಣಂಗೆ ಅಷ್ಟು ಕೆ ಜಿ ತಕ್ಕಣಂಗೆ ಕೊಟ್ಟಿದ್ದೇನೆ. ಮತ್ತು ಇರೋಗಷ್ಟೇ ಎರಡು ಕಡೆ ಅಡ್ಜಸ್ಟ್ಮೆಂಟ್ ಇದೆ, ನಾನು ಒಂದು ಕಡೆ ಮಾಡಿದ್ದೀನಿ ಅಡ್ಜಸ್ಟ್ಮೆಂಟು. ಹೆಡ್ಲೈಟು ದೊಡ್ಡದೇ ಕೊಟ್ಟಿದ್ದೇನೆ, ಚೇಂಜ್ ಮಾಡ್ಕೋಬೋದು ನೋಡಿರಿ. ಎಲ್ಲ ದೊಡ್ಡ ಗಾಡಿ ಇದೆ ಐಟಮ್, ಸಣ್ಣ ಗಾಡಿದು ಏನಿಲ್ಲ. ಬೇಕಾದ್ರೆ ನೀವು ಏನಾರು ಆತಂದ್ರೆ ದೊಡ್ಡ ಗಾಡಿ ಐಟಮು ಸಿಗುತ್ತೆ, ದೊಡ್ಡ ಗಾಡಿದು ಹಾಕೋಬೋದು ನೋಡಿರಿ. ಹಿಂಗೆ ಆರಾಮಾಗಿ ಎತ್ಬೋದು ನೋಡಿರಿ.
ಚೆನ್ನಾಗಿ ಹತ್ತುತ್ತೆ, ಏನು ಪ್ರಾಬ್ಲಮ್ ಏನಿಲ್ಲ. ಅದು ರೋಟ್ರಿದು, ಈ ಕಡೆದು ರೋಟ್ರಿದು, ರೋಟ್ರಿದು ಚೆನ್ನಾಗಿದೆ ನೋಡ್ರಿ. ಬ್ರೇಕ್ ಅಷ್ಟೇ, ಬ್ರೇಕಿನ ಪ್ರಾಬ್ಲಮ್ ಏನಿಲ್ಲ. ಬ್ಯಾಟ್ರಿ ಇದು ಕೊಟ್ಟಿದ್ದಾನೆ ನೋಡ್ರಿ. ಪವರ್ ಸ್ಟೇರಿಂಗು, ಪಂಪ್ ದೊಡ್ಡ ಗಾಡಿ ಪಂಪೇ ಕೊಟ್ಟಿದ್ದಾನೆ ನೋಡ್ರಿ. ಪಂಪ್ ಅಷ್ಟೇ ನೋಡ್ರಿ. ಮತ್ತೆ ದೊಡ್ಡ ಗಾಡಿ ಬಂಪರ್, ಬಂಪರ್ ನಿಮ್ಗೆ ಏನಂತಂದ್ರೆ ದೊಡ್ಡ ಗಾಡಿದ ಹಾಕ್ಸ್ಕೋಬೋದು, ಪ್ರಾಬ್ಲಮ್ ಏನಿಲ್ಲ ನೋಡಿ. ಇದ್ರಾಗೆ ಎಲ್ಲ ಮೂವ್ ಮಾಡೋದು. ಇದು ಒಂದು ಎಕ್ಸ್ಟ್ರಾ ಹಾಕೊಂಡು ಸ್ಟಾರ್ಟ್ ಮಾಡ್ಬೇಕಾದ್ರೆ ನೋಟ್ಲಿ ಮಾಡೋದಷ್ಟೇ. ಆಮೇಲೆ ಇದೊಂದು ಗೇರ್ ಹಾಕೊಂಡ್ರೆ ಇದ್ರಾಗೆ ರಿವರ್ಸ್ ಆಗಲಿ ಒಂದು ನಾಲ್ಕು ಗೇರ್ ಕೊಟ್ಟಿದ್ದಾನೆ. ರಿವರ್ಸ್ ಬಿಟ್ಟು ನಾಲ್ಕು ಗೇರು, ರಿವರ್ಸ್ ಸೇರಿಸಿದ್ರೆ ಐದು ಗೇರು. ರಿವರ್ಸ್ ಆಗಲಿ ಫ್ರಂಟ್ ಆಗಲಿ ಇದ್ರಾಗೆ ಯೂಸ್ ಮಾಡ್ಕೋಬೋದು, ಒಂದೇ ಗೇರ್ ಯೂಸ್ ಮಾಡ್ಕೋಬೋದು. ಅದು ನೋಟ್ಲಿ ಮಾಡಿದರೆ ಸ್ಟಾರ್ಟ್ ಆಗುತ್ತೆ ಗಾಡಿ. ಆಮೇಲೆ ಗೇರ್ ಹಾಕೊಂಡು ಇದು ಇದ್ರಾಗೆ ಗೇರ್ ಯೂಸ್ ಮಾಡ್ಕೋಬೋದು, ಏನೂ ತೊಂದರೆ ಏನಿಲ್ಲ ಸರ್. ರಿಪೇರಿ ಏನೋ ರಿಪೇರಿ ಬಂದಿಲ್ಲ. ರಿಪೇರಿ ಬಂತಂದರೆ ಏನೋ ಬೇಕಂದ್ರೆ ಕಂಪ್ಲೇಂಟ್ ಮಾಡಿರೋ ರೆಸ್ಪಾನ್ಸ್ ಮಾಡ್ತಾರೆ. ಇಷ್ಟು ಇದ್ರ ತನಕ ನಮಗೆ ಏನೇ ರಿಪೇರಿ ಬಂದಿಲ್ಲ. ನಾಲ್ಕು ತಿಂಗಳಾಯ್ತು, ಒಂದು ರಿಪೇರಿ ಏನೋ ಬಂದಿಲ್ಲ. ನಾನು ನಾನ್ನೂರು ಗಂಟೆ ಹೊಡೆದೀನಿ ಗಾಡಿ, ಹೊಡ್ತಾ ಹೊಡೆದೀನಿ. ಇಂಥ ಜಾಗದ ಅಂತಲ್ಲ ಎಲ್ಲ ಜಾಗದ ಹೊಡೆದೀನಿ. ನಾನ್ನೂರು ಗಂಟೆ ಹೊಡೆದೀನಿ ಗಾಡಿ, ಒಂದು ಪ್ರಾಬ್ಲಮ್ ಏನೂ ಬಂದಿಲ್ಲ. ಗೇರ್ ಬಾಕ್ಸ್ ಆಗಲಿ ಏನಾಗಲಿ ಯಾವುದೇ ಇರೋವರೆಗೂ ಒಂದು ಪ್ರಾಬ್ಲಮ್ ಏನೂ ಬಂದಿಲ್ಲ. ಒಳ್ಳೆ ಪಿಕಪ್ ಇದೆ, ಒಳ್ಳೆ ಗಾಡಿ, ಆರಾಮಾಗಿ ತಗೋಬೋದು ಸರ್. ನೋಡೋಕ್ಕೆ ಸಣ್ಣ ಗಾಡಿ, ದೊಡ್ಡ ಗಾಡಿ ಚಾಲೆಂಜ್ ಮಾಡಿ ನಾನು ರೋಟ್ರೆಲ್ಲರ್ ಹಾಕಿ ಗುಬ್ಬಿಲೋಡ ಫುಲ್ ಗುಬ್ಬಿಲೋಡ ಹಾಕೊಂಡು ಹೊಡೆದಿ, ಚಾಲೆಂಜ್ ಮಾಡಿ ಹೊಡೆದಿದ್ದೀನಿ. ಒಳ್ಳೆ ಪಿಕಪ್ ಇದೆ, ಆರಾಮಾಗಿ ತಗೋಬೋದು. ಬೇಕಾದ್ರೆ ನಿಮಗೆ ವಿಡಿಯೋನು ಕಳಿಸ್ತೀನಿ ನೋಡ್ರಿ, ಒಳ್ಳೆ ಪಿಕಪ್ ಇದೆ. ದೊಡ್ಡ ಎಲ್ಲ ಬೇಕಾದ್ರೆ ದೊಡ್ಡ ಕೆರೆ ತೋರಿಸ್ತೀನಿ ಬರ್ರಿ, ಅಂಥ ಜಾಗದಾಗ ಹೊಡೆದೀನಿ. ನೀವು ನೆಗೆದ್ ಪಗೆದ್ ಏನಿಲ್ಲ. ಒಂದು ಸ್ವಂತಕ್ಕೆ ಒಂದು ತಗೊಂಬಂದಿನಿ, ನಲ್ವತ್ತೆರಡು ಬೇಡ ಮೂವತ್ತೆರಡು ಬೇಡ ಅಂತ ತಗೊಂಬಂದಿದ್ದೀನಿ. ನಲ್ವತ್ತೆರಡು ಬೇಡ ಆರಾಮಾಗಿ ಹೋಗುತ್ತೆ, ಎಕ್ಸ್ಟ್ರಾ ಸೆಕೆಂಡಾಗಿ ಹೋಗುತ್ತೆ ನೋಡ್ರಿ. ಆರಾಮಾಗಿ ತಗೋಬೋದು, ಆರಾಮಾಗಿ ಪಿಕಪ್ ಇದೆ, ಏನು ಪ್ರಾಬ್ಲಮ್ ಏನಿಲ್ಲ ಸರ್. ಬೇರೆ ಮಿನಿ ಟ್ರ್ಯಾಕ್ಟರ್ ಎಲ್ಲ ಹೌಸಿಂಗ್ ಕೆಳಗೆ ಕೊಟ್ಟಿದ್ದೇನೆ, ಇದು ಹೌಸಿಂಗ್ ಒಂದು ಸ್ವಲ್ಪ ಹೈಟ್ ಕೊಟ್ಟಿದ್ದೇನೆ. ಆರಾಮಾಗಿ ಸಿಹಾಕೋಣ ಅಂಥದ್ದು ಏನಿಲ್ಲ ನೋಡ್ರಿ. ಬೇಕಂದ್ರೆ ಹೌಸಿಂಗ್ ಎಲ್ಲ ಹೈಟಾಗಿ ಕೊಟ್ಟಿದ್ದು, ಪವರ್ ಸ್ಟೇರಿಂಗ್ ಅಷ್ಟೇ ಮುಂದೆ ಕೊಟ್ಟಿದ್ದೇನೆ.